ಸರ್ ನಮಸ್ತೆ. ಸರ್, ನಾನು ಈ ಬೆಂಗಳೂರು ಉತ್ತರ ಕ್ಷೇತ್ರ ಲೋಕಸಭಾ ಕ್ಷೇತ್ರ ಕೇಳಿದೆ ಸುಮಾರು ಜನ ಬಾಯಲ್ಲಿ, ಯುವಕರು ಬೇಕಾಯಿತು, ಎಜುಕೇಟೆಡ್ ಬೇಕಾಯಿತು, ಯುವಕರು ಬೇಕು ಅಂತ ಕೇಳಿದ್ರು. ಸರ್, ನಿಮಗೆ ರಾಜಕೀಯ ಬರೋದಕ್ಕೆ ಯಾರ ಪ್ರೇರಣೆ ಏನಿದೆಯಾ ಸರ್ ನಿಮಗೆ?
ಸರ್, ಪ್ರೇರಣೆ ಅಂತಂದರೆ ಇವಾಗ ನೋಡಿ, ನಾನು ವಕೀಲಿ ವೃತ್ತಿಲಿದ್ದೆ ಇಷ್ಟು ದಿನ. ಒಂದೇ ಲೈನಲ್ಲಿ ನಾನು ಸೋಷಿಯಲ್ ಸರ್ವಿಸ್ ಮಾಡ್ತಾಯಿದ್ದೆ, ಅಂದರೆ ಲೀಗಲ್ ಇದರಲ್ಲಿ. ಆದರೆ ಈ ಸಲ ನಮ್ಮ ಕ್ಷೇತ್ರದ ವಿದ್ಯಮಾನಗಳನ್ನ ನೀವು ನೋಡಿದ್ರೆ, ನಾನು ಇಲ್ಲಿ ಇದ್ದು ಒಂದು 18 ವರ್ಷ ಆಗಿದೆ ಇಲ್ಲಿನ ನಿವಾಸಿ. ಯಾವುದೇ ಒಬ್ಬ ವ್ಯಕ್ತಿ MP ಆಗಿ ಸೆಲೆಕ್ಟ್ ಆದ ಹೋದ್ಮೇಲೆ ಇಲ್ಲಿ ಹಿಂತಿರುಗಿ ನೋಡಿದ್ದು ಪ್ರಮೇಯನೇ ಇಲ್ಲ ಒಂದು. ಇನ್ನೊಂದು, ಯಾರೇ ಗೆಲ್ತಾರೆ ಅವರಿಗೆ ಬಲವಾದ ನಂಬಿಕೆ ಅಂದರೆ ನಾನು ಬರಲಿ ಅಥವಾ ಬಿಡಲಿ, ನನ್ನ ಪಕ್ಷ ಇದೆ, ಪಕ್ಷಕ್ಕೋಸ್ಕರ ಓಟ್ ಹಾಕ್ತಾರೆ ಅಂತ ಹೇಳ್ಬಿಟ್ಟು. ನಾನು ಕಾಂಗ್ರೆಸ್ಸನ್ನು ದೂಷಿಸಲ್ಲ ಅಥವಾ BJPನೂ ದೂಷಿಸಲ್ಲ, ಬಟ್ಟು ಈ ಕ್ಷೇತ್ರಕ್ಕಾಗಿರೋ ಅನ್ಯಾಯ ಅದನ್ನು ಸರಿಪಡಿಸ್ಕೋದಕ್ಕೋಸ್ಕರ ನಾನು ಯೋಚನೆ ಮಾಡಿಬಿಟ್ಟು ಈ ಸಲ MP ಎಲೆಕ್ಷನ್ಗೆ ನಾನು ಕಂಟೆಸ್ಟ್ ಮಾಡಬೇಕು ಅಂತ ಹೇಳ್ಬಿಟ್ಟು ಮಾಡಿದೆ. ನಾಮಿನೇಷನ್ ಫೈಲ್ ಮಾಡಿದೆ, ಅಕ್ಸೆಪ್ಟ್ ಆಯಿತು. ಮತ್ತು ನನ್ನ ಎಲ್ಲ ಜನಗಳು, ನನ್ನ ಸ್ನೇಹಿತರು, ನನ್ನ ಫ್ಯಾಮಿಲಿ ಎಲ್ಲರೂ ಸಹಕಾರ ಕೇಳಿದೆ, ಎಲ್ಲ ಉತ್ತಮ ಸಹಕಾರ ಸಿಕ್ತು, ಉತ್ತಮ ಸ್ಪಂದನೆ ಸಿಗ್ತದೆ ದಿನ ದಿನ. ಸೊ ಇವಾಗಿರೋ ಸ್ಪಂದನೆ ನೋಡಿದ್ರೆ ಯಾವ ನ್ಯಾಷನಲ್ ಪಾರ್ಟಿಗೂ ಇಂತನೂ ನನ್ನ ಸಿಕ್ಕಿರೋ ಜನಸ್ಪಂದನೆ ಕಡಿಮೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳ್ತೀನಿ. ಯಾಕಂದರೆ ಇದರಲ್ಲಿ ನಾನು ಯಾಕೆ ನಿಂತೀನಿ ಅಂತ ಹೇಳೋದಕ್ಕೋಸ್ಕರ ಜನಗಳಿಗೆ ಏನೋ ಹೇಳೋ ಅವಶ್ಯಕತೆ ಇಲ್ಲ. ಯಾಕಂದರೆ ಜನಗಳಿಗೆ ಗೊತ್ತು, ಎಲ್ಲ ಜನಗಳು ರಾಷ್ಟ್ರೀಯ ಪಕ್ಷದಿಂದ ಯಾರು ಆಯ್ಕೆ ಆಗಿದ್ದಾರೆ ಎಲ್ಲ ರಾಷ್ಟ್ರೀಯ ಪಕ್ಷದವ್ರ ಮೇಲೂ ಭಾಳ ಬೇಜಾರಿದೆ. ಈ ಕ್ಷೇತ್ರದಿಂದ ಯಾರು MP ಆಗಿ ಹೋಗಿದ್ದಾರೆ ಎಲ್ಲರ ಮೇಲೂ ಬೇಜಾರಿದೆ. ಹಾಗಾಗಿ ನಾನು ಅವರಿಗೆ ಎಕ್ಸ್ಪ್ಲನೇಷನ್ ಕೊಡೋ ಅವಶ್ಯಕತೆನೇ ಇಲ್ಲ, ಅವ್ರಿಗೆ ಗೊತ್ತು. ಈ ಸಲ ಮೂರನೇ ವ್ಯಕ್ತಿನ, ಹೊಸ ವ್ಯಕ್ತಿನ ಚುನಾವಣೆ ಮಾಡ್ಬೇಕಂತ ಹೇಳ್ಬಿಟ್ಟು ತುಂಬ ಅಭಿಮತ ಬಂದಿದೆ. ಇವಾಗ ಪಾರ್ಟಿ ಮುಖ ನೋಡ್ತಿಲ್ಲ ಜನಗಳು, ನನಗೆ BJP ಅಂತನೋ ಅಥವಾ ಕಾಂಗ್ರೆಸ್ ಅಂತನೋ ಅಥವಾ ಬೇರೆ ಯಾವುದೇ ಪಕ್ಷ ಅಂತ ಹೇಳ್ಬಿಟ್ಟು ಯಾವುದು ನೋಡ್ತಾ ಇಲ್ಲ. ಇಲ್ಲಿ ಇರ್ತಕ್ಕಂಥ ಅಭ್ಯರ್ಥಿ ಮತ್ತು ಅವರ ಗೊಂದಲ ನೋಡಿದ್ರೆ ಯಾವ ವ್ಯಕ್ತಿಗೂ ಇಲ್ಲಿ ಸ್ಪಷ್ಟತೆ ಇಲ್ಲ. ಕಾಂಗ್ರೆಸ್ಸಿನ ವ್ಯಕ್ತಿಗಾಗಲಿ ಅಥವಾ BJP ವ್ಯಕ್ತಿಯಾಗಲಿ ಅಭ್ಯರ್ಥಿಗಾಗಲಿ ಯಾವುದೇ ರೀತಿ ಸ್ಪಷ್ಟತೆ ಇಲ್ಲ. ಹಾಗಾಗಿ ಜನಗಳ ಅಭಿಮತನ ನಾನು ತಗೊಂಡು ಜನಗಳ ಏನು ಹೇಳ್ತಾರೆ ಅಂತ ಹೇಳ್ಬಿಟ್ಟು ಕೇಳಿಕೊಂಡು ಈ ಸಲ ನಾನು ಕಂಟೆಸ್ಟ್ ಮಾಡಿದೆ. ಹಾಗಾಗಿ ಎಲ್ಲ ಸಹಕಾರ ನನಗೆ ಕೊಡ್ತಾ ಇದ್ದಾರೆ, ನಾನು ಗೆಲ್ಲುವುದು ನಿಶ್ಚಿತ.
ಸರ್, ನಿಮ್ಮ ಮುಂದಿನ ನಡೆ?
ನೋಡಿ, ಇವಾಗ ಈ ಕ್ಷೇತ್ರದಲ್ಲಿ ಒಬ್ಬ ಸಂಸದನಿಂದ ಅಭಿವೃದ್ಧಿಯ ಕುಂಠಿತ ಭಾಳ ಇದೆ. ಇವಾಗ ಇದುವರೆಗೂ ಯಾರ್ಯಾರು ಇದ್ದಾರೆ MPಗಳು, ಈ ಕ್ಷೇತ್ರಕ್ಕೆ ಏನು ತೊಂದರೆ ಇಲ್ವೋ ಏನೋ ಅನ್ನೋ ಥರ ನಡ್ಕೋತಾ ಇದ್ದಾರೆ. ಈ ಬರೀ ಇಲ್ಲಿಂದ ಆರಿಸ್ಬಿಟ್ಟು ಹೋಗ್ಬಿಟ್ಟು ಕೇಂದ್ರ ಸರ್ಕಾರಕ್ಕೆ ಸಹಾಯ ಮಾಡ್ತಿದ್ದಾರೆ ಗೌರ್ಮೆಂಟ್ ಫಾರ್ಮ್ ಮಾಡೋದಕ್ಕೆ ಹೊರತು ಇಲ್ಲಿನ ಅಭಿವೃದ್ಧಿ ಬಗ್ಗೆ ಯಾರು ಯೋಚನೆ ಮಾಡ್ತಾ ಇಲ್ಲ. ನೆಕ್ಸ್ಟ್ ಪಾಯಿಂಟ್ ಅಂತಂದರೆ, ಯಾವುದೇ ಸರ್ಕಾರ ಬರಲಿ ಕೇಂದ್ರದಲ್ಲಿ, ಕಾಂಗ್ರೆಸ್ ಇರ್ಬೋದು, BJP ಇರ್ಬೋದು, ನನ್ನ ನಡೆ ಈ ಕ್ಷೇತ್ರವನ್ನು ಅಭಿವೃದ್ಧಿಪಡಿಸೋದು.
ಯಾವುದೇ ಸರ್ಕಾರ ಇರಲಿ ಕೇಂದ್ರದಲ್ಲಿ, ಅವ್ರ ಜೊತೆ ಕೈ ಜೋಡಿಸಿ ನನ್ನ ಕ್ಷೇತ್ರಕ್ಕೆ ಏನು ಹಣಕಾಸು ಬೇಕು, ಏನು ಅನುದಾನ ಬೇಕು, ಅದನ್ನು ನಾನು ತಗೊಂಡು ಬಂದು ಅಭಿವೃದ್ಧಿ ಕಾರ್ಯಗಳನ್ನ ಮಾಡೋದೇ ನನ್ನ ಉದ್ದೇಶ. ನಾನು ಸಂಸದ ಅನ್ನೋದಕ್ಕಿಂತ ಸೇವಕ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
Thank you sir, all the best sir.
Thank you.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.